ಎಲ್ಲರಿಗೂ ನಮಸ್ಕಾರ, welcome to Chandan logics. Bigg Boss ನ mokshitha pai ಅವರಿಗೆ ದುರಹಂಕಾರ ಈ ಹೇಳಿಕೆಯನ್ನ ಕೊಟ್ಟಿದ್ಯಾರು? ಧನರಾಜ್ ಅವರು. ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. mokshitha pai ಅವರಿಗೆ ದುರಹಂಕಾರ ಜಾಸ್ತಿ ಅಂತ ಧನರಾಜ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕಾರಣ ಎರಡು ಮೂರು ಇರ್ಬೋದು. ಒಂದು, ಧನರಾಜ್ ಅವರು ಜಾಸ್ತಿ ಮಾತಾಡದೇ ಇರೋದು. ಇನ್ನೊಂದು, ಮೋಕ್ಷಿತಾ ಅವರು ಜಾಸ್ತಿ ಮಾತಾಡಿದ್ದು ಧನರಾಜ್ ಅವ್ರ ವಿರುದ್ಧ. ಯಾಕೆಂತಂದ್ರೆ ಧನರಾಜ್ ಅವ್ರು ಜಾಸ್ತಿ ಮಾತಾಡಲ್ಲ, ಅದರಿಂದ ಮೋಕ್ಷಿತಾ ಅವ್ರ ಮಾತು ಜಾಸ್ತಿ ಅನಿಸ್ತಾ ಇತ್ತು ಧನರಾಜ್ ಅವ್ರಿಗೆ. ಧನರಾಜ್ ಅವ್ರ ಮೇಲೆ ತುಂಬಾ ಅಟ್ಯಾಕ್ ಮಾಡ್ತಾ ಇದ್ದಿದ್ದು ಮೋಕ್ಷಿತಾ ಅವ್ರು ಮಾತ್ರ. ಬೇರೆಯವ್ರ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿರ್ಲಿಲ್ಲ ಅಷ್ಟು ಅಂತಂದ್ರೆ, ಬೇರೆಯವರು ಉತ್ತರ ಕೊಡೋ ಕೆಪಾಸಿಟಿ, ಕೇಪಬಿಲಿಟಿ ಅವ್ರಿಗಿದೆ, ಆದ್ರೆ ಧನರಾಜ್ ಅವರಿಗೆ ಅಷ್ಟಿಲ್ಲ. ಮಂಗಳೂರು ಜನಗಳು ಯಾವ ತರ ಅಂತಂದ್ರೆ, ಮಂಗಳೂರು ಜನಗಳು ತುಂಬಾ ಸಾಫ್ಟ್ ತರ ಕಾಣಿಸ್ತಾರೆ, ಆದ್ರೆ ಅವ್ರೊಳಗಡೆನೂ ಸಿಟ್ಟು ಕೋಪ ಎಲ್ಲ ಇರುತ್ತೆ. ಆದ್ರೆ ಈ ತರ ನಮ್ಮ ಬೇರೆ ಬೆಂಗಳೂರು ಸೈಡು ಬೆಂಗಳೂರು ಕನ್ನಡ ಮಾತಾಡ್ತಾರಲ್ಲ ಅವ್ರುಗಳು ಅಷ್ಟು ಇದಾಗಿ ಮಾತಾಡಲ್ಲ ಅವ್ರುಗಳು. ಅದರಿಂದ ಸ್ವಲ್ಪ ಅವರಿಗೆ ವಾದ ವಿವಾದ ಮಾಡಕ್ಕೆ ಕಷ್ಟ ಆಗ್ತಾ ಇತ್ತು. ಮಾಡ್ತಾರೆ ಬೇರೆಯವರು, ಆದ್ರೆ ಧನರಾಜ್ ಅವರು ಒಂದ್ ಸ್ವಲ್ಪ ವಾದ ವಿವಾದ ಮಾಡೋದ್ರಲ್ಲಿ ತುಂಬಾ ವೀಕ್ ಅನ್ನೋದು ಎಲ್ಲರಿಗೂ ಗೊತ್ತು. ತುಂಬಾ ಎಲ್ಲಾ ಯಾವ್ದೇ ಕಾನ್ವರ್ಸೇಷನ್ ಬಂದ್ರು ಏನೇ ಬಂದ್ರು ಅವ್ರು ಕಾನ್ವರ್ಸೇಷನ್ ಅಲ್ಲಿ ಸೋಲ್ತಾನೆ ಬಂದಿದ್ದಾರೆ. ಯಾವ ಕಾನ್ವರ್ಸೇಷನ್ ಮಾಡಿದ್ರು ಸೋಲ್ತಾ ಬಂದಿದ್ದಾರೆ. ಈ ಕಾನ್ವರ್ಸೇಷನ್ ಅಲ್ಲೂ ಹಂಗೆ ಆಯ್ತು. ಅವರು ಯಾ ಮೋಕ್ಷಿತಾ ಅವ್ರ ಜೊತೆ ಯಾವಾಗ ಕಾನ್ವರ್ಸೇಷನ್ ನಿಂತ್ಕೊಂಡ್ರು ಸೋಲ್ತಾನೆ ಇದ್ದಾರೆ. ಯಾವ ಕಾನ್ವರ್ಸೇಷನ್ ಅಲ್ಲೂ ಅವರು ಚೆನ್ನಾಗಿ ವಾದ ವಿವಾದ ಮಾಡಿ ಗೆದ್ರು ಅನ್ನೋದು ಇಲ್ಲವೇ ಇಲ್ವೇ ಇಲ್ಲ. ಹಾಗೆ ಈ ಈ ಈ ಕಳಪೆ ಕೊಡೋ ಸಮಯದಲ್ಲೂ ಅದೇ ಆಗಿದ್ದು. ಅವರ ಅವ್ರವ್ರ ಮಧ್ಯೆ ಯಾವುದೇ ರೀತಿ ಬಾಂಡಿಂಗ್ ಇಲ್ಲ, ಅವ್ರ ರಿಲೇಶನ್ಶಿಪ್ಪು ಚೆನ್ನಾಗಿಲ್ಲ, ಫ್ರೆಂಡ್ಶಿಪ್ಪು ಚೆನ್ನಾಗಿಲ್ಲ, ಏನೂ ಇಲ್ಲ. ಅವ್ರಿಬ್ರನ್ನ ಗಂಟಾಕ್ಬಿಟ್ರು, ಆಪೋಸಿಟ್ ಇರೋರ್ನೇ ಗಂಟಾಕ್ತಿವಿ ಅಂತ. ಗಂಟಾಕಿದ್ಮೇಲೆ ಏನಾಯ್ತು, ಒಳಗಡೆ ನಾಮಿನೇಷನ್ ಇಂದ ನಾಮಿನೇಷನ್ ಮಾಡಕ್ ಹೋಗಿದ್ದಿರ್ಬೋದು, ಮತ್ತೆ ಹಳೆ ವಾದ ವಿವಾದಗಳಿರ್ಬೋದು, ಇದೆಲ್ಲದೂ ಸೇರಿ ಒಂದೇ ಸತಿ ಜಗಳ ಆಡ್ಬಿಟ್ರು. ಮತ್ತೆ ಆ ಕಳಪೆ ಅವ್ರಿಗೆ ಇವ್ರು ಕೊಟ್ರು, ಇವ್ರಿಗೆ ಅವ್ರು ಕೊಟ್ರು ಕಳಪೆ ಅಂತ. ತಪ್ಪೇನಿಲ್ಲ, ಆದ್ರೆ ಧನರಾಜ್ ಅವರು ಮತ್ತೆ ಗೌತಮ್ ಯಾರು ಮೋಕ್ಷಿತಾ ಅವರು ಜೋಡಿ ಆದ್ಮೇಲೆ ಆತರ ಕೊಡಬಾರ್ದಾಗಿತ್ತು. ಮತ್ತೆ ದುರಹಂಕಾರ ಅನ್ನೋ ಮಾತು, ಅವ್ರಿಗೆ ಅಹಂಕಾರ ಇದೆಯಾ? ಎಲ್ಲರಿಗೂ ಇದೆ ಅಹಂಕಾರ, ಯಾರಿಗಿಲ್ಲ, ನನಗೂ ಇದೆ, ವಿಡಿಯೋ ನೋಡ್ತಿರೋರ್ಗೂ ಇದೆ, ಬಿಗ್ ಬಾಸ್ ಒಳಗಿರೋರಿಗಂತೂ ತುಂಬಾ ಜಾಸ್ತಿ ಇದೆ ಎಲ್ಲರಿಗೂ. ಆದ್ರೆ ಧನರಾಜ್ ಅವರಲ್ಲಿ ದುರಹಂಕಾರ ಇಲ್ಲ ಅನ್ನೋದಂತೂ ಸತ್ಯ. ಪಾಪ ಮುಗ್ಧ ಮುಗ್ಧವಾಗಿದ್ದಾರೆ ಅವರಾಗಿ ಅವರಾಗಿರ್ಬೋದು, ಹನುಮಂತ್ ಅವರಾಗಿರ್ಬೋದು. ಯಾವ್ದೇ ನಾಟಕ ಆಡ್ತಾ ಇಲ್ಲ ಅವರು. ನಾಟಕ ಆಡ್ತಿದ್ರು ಜನಗಳನ್ನ ರಂಜಿಸೋಕ್ಕೋಸ್ಕರ ನಾಟಕ ಆಡ್ತಿದ್ದಾರೆ ಬಿಟ್ರೆ ಹಿಂಗೆ ಪರ್ಸನಲ್ ಆಗಿ ಯಾರು ನಾಟಕ ಆಡ್ತಾ ಇಲ್ಲ. ಮೋಕ್ಷಿತಾ ಅವರಲ್ಲಿ ದುರಹಂಕಾರ ಇದೆ ಅಂತಂದ್ರೆ ಇದೆ, ಅದ್ರಲ್ಲಿ ಏನ್ ತಪ್ಪೇನಿದೆ? ತಪ್ಪೇನು ಇಲ್ಲ. ಆದ್ರೆ ಧನರಾಜ್ ಅವರು ಮಾತಾಡದೇ ಇರೋ ಕಾರಣಕ್ಕೋಸ್ಕರ ನಮಗೆ ಆತರ ಕಾಣಿಸ್ಬೋದು, ಜಾಸ್ತಿ ದುರಹಂಕಾರ ಅನ್ನೋ ತರ, ಜಾಸ್ತಿ ದುರಹಂಕಾರ, ಜಾಸ್ತಿ ಡಾಮಿನೇಟಿಂಗ್ ಆಗಿ ಕಾಣಿಸ್ತಾ ಇದಾರೆ ಅಂತ ಅನ್ನೋ ತರ ಕಾಣಿಸ್ಬೋದು. ಆ ಮೋಕ್ಷಿತಾ ಅವರು ಧನರಾಜ್ ಅವ್ರಿಗೆ ಮಾತಾಡಕ್ ಬರ್ದೇ ಇರೋ ಕಾರಣ ಮೋಕ್ಷಿತಾ ಅವರು ಡಾಮಿನೇಟಿಂಗ್ ಆಗಿ ಕಾಣಿಸ್ತಾರೆ. ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಗೌತಮಿ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್, ಮೋಕ್ಷಿತಾ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಮೋಕ್ಷಿತಾ ಅವರು ಗೌತಮಿ ಅವರು ಕನ್ಫ್ಯೂಸ್ ಆಗ್ಬಿಡುತ್ತೆ.
Mokshitha ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ನನ್ನ ಒಪಿನಿಯನ್ ದುರಹಂಕಾರ ಏನಿಲ್ಲ, ಆಟ ಅಷ್ಟು ದುರಹಂಕಾರನೂ ಇಲ್ದಲೇ ಇರೋ ಮನುಷ್ಯ ಯಾರೂ ಇಲ್ಲ. ತುಂಬಾ ದುರಹಂಕಾರ ಇರೋರು ಬಿಗ್ ಬಾಸ್ ಒಳಗೆ ತುಂಬಾ ಜನ ಇದ್ದಾರೆ. ಹದ್ನಾಲ್ಕು ಹನ್ನೆರಡು ಹದಿಮೂರು ಜನ ಇರೋರಲ್ಲಿ ತುಂಬಾ ಎಲ್ಲರಿಗೂ ಇದೆ ದುರಹಂಕಾರ, ಮೋಸ, ಕಪಟ ಎಲ್ಲದೂ ಇದೆ. ಅವರೊಬ್ರಲ್ಲಿ ಏನಿಲ್ಲ. ಕಮೆಂಟ್ ಮಾಡ್ತಾ ಇರೋರು ತುಂಬಾ ಜನ ಮೋಕ್ಷಿತಾ ವಿರುದ್ಧ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಕಮೆಂಟ್ ಮಾಡ್ತಾ ಇರೋರಲ್ಲಿ ಇಲ್ವಾ ದುರಹಂಕಾರ? ಎಲ್ಲರಲ್ಲೂ ಇದೆ ದುರಹಂಕಾರ. ಮೋಕ್ಷಿತಾ ಅವ್ರ ಮೇಲೆ, ಮೋಕ್ಷಿತಾ ಅವ್ರ ಹತ್ರ ಮಾತ್ರ ಅಲ್ಲ ದುರಹಂಕಾರ ಇರೋದು. ನನ್ನ ಒಪಿನಿಯನ್ ಅದೇ, ಏನ್ ದುರಹಂಕಾರ ಇಲ್ದಿರೋ ಮನುಷ್ಯ ಯಾರು ಇಲ್ಲ. ಆಮೇಲೆ ಈ ಬಿಗ್ ಬಾಸ್ ಅಲ್ಲಿ ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರು ಒಬ್ರೇ ಫೇವ್ರೇಟ್ಸ್ ಅನ್ನೋ ತರಕ್ಕೆ ಯಾರು ಇಲ್ಲ. ಎಲ್ಲಾರು ತ್ರಿವಿಕ್ರಮ್ ಹಿಂದೆನೆ ಹೋಗ್ತಾ ಇದಾರೆ. ಅದು ಅವರ ಪರ್ಸನಲ್ ಒಪಿನಿಯನ್ನು. ಎಲ್ಲಾ ಸೀಸನ್ ಅಲ್ಲೂ ಯಾರೋ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟ್ ಕಂಟೆಸ್ಟೆಂಟ್ ಇರ್ತಾನಲ್ಲ, ಹಂಗೆ ಈ ಸಲ ಈ ಸಲ ಬಿಗ್ ಬಾಸ್ ಅಲ್ಲಿ ತ್ರಿವಿಕ್ರಮ್ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅವರೇ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ತ್ರಿವಿಕ್ರಮ್ ಹಿಂದೆ ಓಡ್ತಾ ಇದ್ದಾರೆ. ಅದ್ ಯಾಕೆ ಅಂತ ಅವರಿಗೆ ಅರ್ಥ ಆಗಿಲ್ಲ ಪಾಪ. ಅವ್ರಿಗೆ ಗೊತ್ತಾಗಿಲ್ಲ ತ್ರಿವಿಕ್ರಮ್ ಏನೋ ತುಂಬಾ ಟಾಪ್ ಅಲ್ಲಿ ಇದಾರೆ ಅನ್ನೋ ಅಂತ ಆ ಫೀಲಿಂಗ್ ಅಲ್ಲಿ ಇದಾರೆ ಎಲ್ಲಾರು. ಅದರಿಂದ ಪಾಪ ಅಂತ ನನಗ್ ಬೇಜಾರಾಗಿದ್ದು ಒಂದು ಯಾರೋ ನಮ್ಮ ಶಿಶಿರ್ ಜೋಡಿ, ಶಿಶಿರ್ ಮತ್ತೆ ಚೈತ್ರ. ಚೈತ್ರ ಅವ್ರದ್ದು ಇನ್ನೇನ್ ಬಿಡಿ, ಅವ್ರು ಹೊರಗಡೆ ಇದ್ದಾಗಲೂ ಅದೇ ಕೆಲಸ, ಒಳಗಡೆ ಹೋದ್ಮೇಲೆ ಚೇಂಜ್, ಬೇರೆದೇನು ಅವ್ರ ಅವ್ರ ಕಡೆಯಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ ಇದೆ. ಶಿಶಿರ್ ಅವರಿಗೆ ಮೋಸ ಮಾಡಿದ್ರು, ಅದು ಎಲ್ಲರೂ ಎಕ್ಸ್ಪೆಕ್ಟೇ ಮಾಡ್ದಲೇ ಇದ್ದಿದ್ದು. ಇನ್ಮೇಲೆ ಈ ಇಂಥ ವಿಷಯದಲ್ಲೂ ಇವ್ರು ಈ ತರ ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಯಾರು, ಆದ್ರೆ ಮಾಡ್ಬಿಟ್ರು ಚೈತ್ರ ಅವರು. ಇನ್ನ ಅವ್ರನ್ನ ಬಿಟ್ರೆ ಗೌತಮಿ ಅವರು, ಗೌತಮಿ ಅವ್ರದ್ದು ಶಾಕ್ ಆಯ್ತು. ಅಂತ ಹನುಮಂತು ಜೋಡಿ ಬಿಟ್ಟು ವಿಕ್ರಮ್ ಜೊತೆ ಹೋಗ್ಬೇಕು ಅನ್ಕೊಂಡಿದ್ದು ಅವ್ರು ತಪ್ಪು. ಹನುಮಂತಂಗಿಂತ ಒಳ್ಳೆ ಕಂಟೆಸ್ಟೆಂಟ್ ಇಲ್ಲ ಈ ಸರಿ ಬಿಗ್ ಬಾಸ್ ಅಲ್ಲಿ. ಹೇಳ್ಬೇಕು ಅಂತಂದ್ರೆ ಈ ಸರಿ ಒಂದ್ ಸ್ವಲ್ಪ ಫೇವರೇಟ್ಸ್ ಪಾರ್ಟಿಗೆ ಬರೋದು ಅಂತಂದ್ರೆ ನಮ್ಮ ಹನುಮಂತು ಅವರು. ಹನುಮಂತು ಒಬ್ರೆ. ಅವರು ಅವರ ಸ್ಟ್ಯಾಂಡರ್ಡ್ಸ್ ಕಮ್ಮಿ ಮಾಡಿಲ್ಲ, ಅವರ ಆಟದ ರೀತಿ ಎಲ್ಲೂ ಬಿದ್ದೋಗಿಲ್ಲ, ಮತ್ತೆ ಅವರ ಆಟದಲ್ಲಿ ಅವರ ಎಥಿಕ್ಸ್ನ ಬಿಟ್ಕೊಡ್ತಾ ಇಲ್ಲ ಎಲ್ಲೂ. ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬರ್ತಿದ್ದಾರೆ ಹನುಮಂತು ಅವ್ರ ಒಬ್ರೇ ಈ ಸರಿ ನನ್ನ ಫೇವ್ರೇಟ್ ಅಂತೂ ಹನುಮಂತನೇ. ಏನಾರು ಹನುಮಂತು ವಿರುದ್ಧನೂ ಕಮೆಂಟ್ ಹಾಕೋರಿದ್ದಾರೆ, ಓವರ್ ಆಕ್ಟಿಂಗು ಹಂಗೆ ಹಿಂಗೆ ಅಂತ. ಯಾವ್ದೋ ಒಂದು ಓವರ್ ಆಕ್ಟಿಂಗು ಗಿವರ್ ಆಕ್ಟಿಂಗ್ ಏನೋ ಒಂದು ಮಾಡ್ತಾನೆ ಹನುಮಂತು, ಬೇರೆಯವ್ರು ಏನೂ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಅವ್ನು ಏನೋ ಒಂದು ಮಾಡ್ತಾನಲ್ಲ ಓವರ್ ಆಕ್ಟಿಂಗ್, ಎಂಥದೋ ಒಂದು ಎಂಥದ್ದು ಏನೋ ಒಂದು ಮನರಂಜನೆ ಮಾಡೋಕ್ಕೋಸ್ಕರ ಏನೋ ಒಂದು ಮಾಡ್ತಾ ಇದ್ದಾನಲ್ಲ ಸಾಕು. ಅದು ಅಷ್ಟಾದ್ರೂ ಮಾಡ್ತಾನಲ್ಲ. ಈ ಸರಿ ಬಿಗ್ ಬಾಸ್ ಇಲ್ಲ ಅಂದ್ರೆ ಏನೂ ಇರಲ್ಲ ಈ ಸರಿ ಬಿಗ್ ಬಾಸ್. ತ್ರಿವಿಕ್ರಮ್ ಏನು ನನಗೆ ಸ್ಟ್ರಾಂಗ್ ಅಂತ ಅನಿಸ್ತಾ ಇಲ್ಲ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ, ತ್ರಿವಿಕ್ರಮ್ ಸ್ಟ್ರಾಂಗಾ ಇಲ್ಲ ವೀಕಾ ಅಂತ. Thank you so much. ಈ ವಾರದ ಈ ವಾರ ಸ್ವಲ್ಪ ಚೆನ್ನಾಗಿತ್ತು. ಈ ವಾರದಲ್ಲಿ ಚೈತ್ರ ಕಳಪೆ ಆಗ್ಬೇಕಾಗಿತ್ತು ನನ್ನ ಪ್ರಕಾರ. ಅವ್ರ ಪರ್ಸನಲ್ ಆಗಿರ್ಬೋದು, ಆದ್ರೆ ಚೈತ್ರ ಕಳಪೆ ಆಗ್ಬೇಕಾಗಿತ್ತು. ಈ ವಾರದ ಮೇನ್ ಕಳಪೆ ಚೈತ್ರ. ಈ ವಾರದ ಬೆಸ್ಟ್ ಪರ್ಫಾರ್ಮರ್ ಯಾರು ಅಂದ್ರೆ ಹನುಮಂತು. ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. Thank you so much. Bye.